ಮನಸ್ಸು ಚಂಚಲಗೊಳ್ಳದಿರಲು ಯೋಗ ಬೇಕು, ದೇಹ ಆರೋಗ್ಯವಾಗಿರಲು ಯೋಗ ಬೇಕು, ಮೊಗದಲ್ಲಿ ಕಾಂತಿ ಹೆಚ್ಚಿಸಲು ಯೋಗ ಬೇಕು, ದಿನವಿಡೀ ಚೈತನ್ಯದಿಂದ ತುಂಬಿರಲು ಯೋಗ ಬೇಕು. ಇಂತಹ ಅತ್ಯದ್ಭುತ ಶಕ್ತಿ ಎಲ್ಲಿ ಹುಟ್ಟಿತು, ಹೇಗೆ ಹುಟ್ಟಿತು, ಯಾರಿಂದ ಹುಟ್ಟಿತು? ಇಂತಹ ಕುತೂಹಲಕಾರಿ ಸಂಗತಿಯನ್ನು ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ ಯೋಗಿರಾಜ ಸದಾಶಿವ ಗುರೂಜಿಯವರು. ಬನ್ನಿ ವೀಕ್ಷಕರೇ, ನಾವೆಲ್ಲರೂ ಯೋಗದ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ.
ಜೈ ಶ್ರೀ ಗುರುದೇವ್. Yogayatre YouTube ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಷಯ ಯೋಗ ಎಲ್ಲಿಂದ ಬಂತು, ಹೇಗೆ ಬಂತು, ಯಾರಿಂದ ಬಂತು ಅನ್ನೋದನ್ನು ಸ್ವಲ್ಪ ತಿಳ್ಕೋಣ. ನಮ್ಮ ಭರತಖಂಡದಲ್ಲಿ ಹಿಮಾಲಯ ಪ್ರದೇಶದಲ್ಲಿ ನಾಲ್ಕು ಧಾಮಗಳಿದ್ದಾವೆ. ಅವಕ್ಕೆ ಚಾರುಧಾಮ ಅಂತ ಹೇಳೋದು. ಬದ್ರಿನಾಥ, ಕೇದಾರ್ನಾಥ, ಗಂಗೋತ್ರಿ, ಯಮುನೋತ್ರಿ. ಕೇದಾರ್ನಾಥದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿ ವಿಶಾಲವಾದಂಥ ಒಂದು ಸರೋವರವಿದೆ. ಅದರ ಹೆಸರೇ ಕಾಂತಿ ಸರೋವರ. ಇದೇ ಕಾಂತಿ ಸರೋವರದ ತಟದಲ್ಲಿ ಹದಿನೈದು ಸಾವಿರ ವರ್ಷಗಳ ಹಿಂದೆ ಒಬ್ಬರು ಮಹಾಯೋಗಿ ತಪಸ್ಸಿಗೆ ಕೂತಿದ್ದರು. ಈ ತಪಸ್ಸಿಗೆ ಕುಳಿತಂಥ ಯೋಗಿಯನ್ನ ನೋಡಿ ಹಲವಾರು ಜನರು ಇವರೇನೋ ಪವಾಡ ಮಾಡಬಹುದು ಅಂಥೇಳಿ ತಾವೆಲ್ಲರೂ ಕೂಡಿದರು. ಎಷ್ಟೋ ದಿವಸಗಳ ಪರ್ಯಂತರವಾಗಿ ಅವರನ್ನು ನೋಡಿರು, ಏನಾರು ಚಮತ್ಕಾರ ಮಾಡ್ತಾರೋ, ಏನೋ ಪವಾಡ ಮಾಡ್ತಾರಂಥೇಳಿ. ಆದರೆ ಅವರು ಏನೂ ಪವಾಡ ಮಾಡಲಿಲ್ಲ. ಅವರು ತಮ್ಮ ಧ್ಯಾನದಲ್ಲೇ ಏಕಾಂತವಾಗಿ ಮನಸ್ಸನ್ನು ಒಳಗಡೆ ಕಳಿಸಿ ಕುಳಿತು ಬಿಟ್ಟಿದ್ದರು. ಆದರೆ ನೋಡಿ ನೋಡಿ ಒಬ್ಬೊಬ್ಬರ ಒಬ್ಬೊಬ್ಬರೇ ಹೊರಟು ಹೋದರು. ಕೇವಲ ಏಳು ಜನ ಮಾತ್ರ ಅಲ್ಲಿ ಉಳಿದುಕೊಂಡರು. ಈ ಏಳು ಜನರೇ ಸಪ್ತ ಋಷಿಗಳು. ಇವರು ಈ ಯೋಗಿಯಲ್ಲಿ ಏನೋ ಒಂದು ದಿವ್ಯ ಶಕ್ತಿ ಇದೆ, ತೇಜ ಇದೆ, ಇವರಿಂದ ನಾವು ಈ ವಿದ್ಯೆಯನ್ನು ಕಲಿಬೇಕು ಅಂಥೇಳಿ ಅವರು ಸಪ್ತ ಋಷಿಗಳು ಕಾದರು ಕಾದರು. ಆವಾಗ ಆ ಯೋಗಿಯ ಉತ್ಥಾನ ಆಯಿತು. ಉತ್ಥಾನ ಆದಾಗ ಈ ಸಪ್ತ ಋಷಿಗಳು ಈ ಯೋಗಿಗೆ ಒಂದು ದಿವ್ಯವಾದ ಒಂದು ಹೆಸರಿಡಬೇಕು ಅಂಥೇಳಿ ಆದಿಯೋಗಿ ಅಂತೂ ಸಂಬೋಧನೆ ಮಾಡಿದರು. ಸಂಬೋಧನೆ ಮಾಡಿ, ಹೇ ಆದಿಯೋಗಿ, ನಮಗೆ ನಿಮ್ಮ ಸಾಧನೆಯನ್ನು ಬೇಕಾಗಿದೆ, ಆ ಧ್ಯಾ ಜ್ಞಾನವನ್ನು ನಮಗೆ ದಯಪಾಲಿಸಿರಿ, ಕರುಣಿಸಿರಿ ಅಂಥೇಳಿ ಅನನ್ಯ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದಾಗ ಆದಿಯೋಗಿಯು ಮೊಟ್ಟ ಮೊದಲನೆಯ ಆ ಕಾಂತಿ ಸರೋವರದ ತಟದಲ್ಲಿ ಈ ಯೋಗದ ಒಂದು ವಿಸ್ತಾರವಾದಂಥ ಸಾಧನೆಯನ್ನ ಆ ಸಪ್ತ ಋಷಿಗಳಿಗೆ ಬೋಧನೆಯನ್ನ ಮಾಡಿದರು. ಈ ಸಪ್ತ ಋಷಿಗಳಿಗೆ ಯೋಗದ ಸಾಧನೆಯನ್ನ ಹೇಳಿ ಆದಿಯೋಗಿಯು ತನ್ನ ಮೊದಲಿನ ಸ್ಥಿತಿಗೆ ಹೋಗ್ಬಿಡ್ತಾರೆ, ಧ್ಯಾನ ಸ್ಥಿತಿಗೆ ಹೋಗ್ಬಿಡ್ತಾರೆ. ಈ ಸಪ್ತ ಋಷಿಗಳು ತಮ್ಮ ತಮ್ಮಲ್ಲೇ ಚರ್ಚೆಯನ್ನ ಮಾಡಿಕೊಂಡು ಆ ಸಾಧನೆಯ ವಿಚಾರವನ್ನ ಮಾಡಿಕೊಂಡು ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸಾಧನಕ್ಕೆ ಕುಳಿತು ಬಿಡ್ತಾರೆ. ಹಲವಾರು ವರ್ಷ ಪರ್ಯಂತರವಾಗಿ, ಎಂಬತ್ತು ನಾಲ್ಕು ವರ್ಷ ಪರ್ಯಂತರವಾಗಿ ಆ ಸಪ್ತ ಋಷಿಗಳು ಸಾಧನದಲ್ಲಿ ತೊಡಗ್ತಾರೆ. ತೊಡಗಿದಾಗ ಆ ಆದಿಯೋಗಿಗೆ ಉತ್ಥಾನವಾಗುತ್ತೆ. ಅವಾಗ ಕಣ್ಣು ತೆರೆ ನೋಡ್ತಾರೆ, ಸಪ್ತ ಋಷಿಗಳ ಮುಖದಲ್ಲಿ ದಿವ್ಯ ತೇಜ ಪ್ರಕಾಶ ಹೊಳಿತಿರ್ತದ. ಅವಾಗ ಆದಿಯೋಗಿ ವಿಚಾರ ಮಾಡ್ತಾರೆ, ಈ ಸಾಧನೆಯನ್ನ ಇಡೀ ನಮ್ಮ ಭರತಖಂಡಕ್ಕೆ ಇದನ್ನೆಲ್ಲವನ್ನು ವಿಸ್ತಾರವಾಗಿ ಸಾಧಕರಿಗೋಸ್ಕರವಾಗಿ ಪ್ರಚಾರ ಮಾಡಿಸ್ಬೇಕು ಅಂಥೇಳಿ ಆದಿಯೋಗಿಗೆ ವಿಚಾರ ಬರುತ್ತೆ. ಆವಾಗ ಆ ಸಪ್ತ ಋಷಿಗಳನ್ನ ಕರೆದು ಅವರು ತಮ್ಮ ವಿಚಾರವನ್ನು ಹೇಳಿ ಹಲವಾರು ಕ್ಷೇತ್ರಗಳಿಗೆ ಅವರನ್ನ ಕಳಿಸ್ತಾರೆ. ಸಪ್ತ ಋಷಿಗಳು ಹಲವಾರು ಕ್ಷೇತ್ರಗಳಿಗೆ ಹೋಗಿ ಎಲ್ಲ ಯೋಗದ ಪ್ರಚಾರವನ್ನ ಮಾಡಿ ಹಲವಾರು ಶಿಷ್ಯರನ್ನ ತಯಾರು ಮಾಡಿದರು. ಹೀಗೆ ಮುಂದುವರೆದು ಈ ಸಿಂಧೂ ನಾಗರಿಕತೆಯ ಸರಸ್ವತಿಯ ಕಣಿವೆಗಳಲ್ಲಿ ಹಲವಾರು ಕುರುಗಳು ಸಿಕ್ಕಿದ್ದಾವೆ. ಈ ಪಳವಳಿಕೆಗಳಲ್ಲಿ ನಾವು ನೋಡಬಹುದು, ಮುದ್ರೆಗಳಾಗಲಿ ಅಥವಾ ಅವರ ಯೋಗ ಭಂಗಿಗಳಾಗಲಿ ಇವೆಲ್ಲವೂ ಕುರುಗಳು ಸಿಕ್ಕಿದ್ದಾವೆ. ಹೀಗೆ ಮುಂದುವರೆದು ಈ ನಮ್ಮ ಭರತಖಂಡದಲ್ಲಿ ಹಲವಾರು ಸಾಂಪ್ರದಾಯಗಳಿದ್ದಾವೆ. ಬುದ್ಧ, ಜೈನ, ಶೈವ, ವೈಷ್ಣವ, ಹೀಗೆ ಇವೆಲ್ಲರೂ ಏನು ಮಾಡಿದ್ದಾರೆ ಅಂದರೆ ಯೋಗವನ್ನ, ಜ್ಞಾನವನ್ನ ಎಲ್ಲ ಗ್ರಂಥಗಳಲ್ಲಿ ತಮ್ಮ ತಮ್ಮ ಸಾಧನೆಯನ್ನ ಉಳಿಸ್ಕೊಂಡು, ಪರಂಪರೆಯನ್ನ ಉಳಿಸ್ಕೊಂಡು ಬಂದಿದ್ದಾರೆ. ಈ ಭರತಖಂಡದಲ್ಲಿ ಹಲವಾರು ಋಷಿಗಳು, ಯೋಗಿಗಳು, ಜ್ಞಾನಿಗಳು ಆಗಿ ಹೋಗಿದ್ದಾರೆ. ಅವರು ನಮಗೆ ಈ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಈ ಯೋಗದ ಕೊಡುಗೆ ಕೊಟ್ಟಿದ್ದಾರೆ, ಜ್ಞಾನದ ಕೊಡುಗೆ ಕೊಟ್ಟಿದ್ದಾರೆ. ಈ ಜ್ಞಾನವನ್ನ ನಾವಾದರೂ ಉಳಿಸಿ ಬೆಳೆಸಿ ಇದನ್ನ ಸಾಧನೆಯನ್ನ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮುಂದೆ ಸಿಗೋಣ. ಜೈ ಶ್ರೀ ಗುರುದೇವ್.